ನಾನು ಹನ್ನೊಂದು ಹನ್ನೆರಡು ವಯಸ್ಸಿನವನಿದ್ದೆ.
ಹೌದು.
ಹನ್ನೊಂದು ಹನ್ನೆರಡು ವಯಸ್ಸಿನವಿದ್ದಾಗ ನಮ್ಮಲ್ಲಿ ದೊಡ್ಡ ಭವ್ಯ ಕಾರ್ಯ ಮಾಡಿದ್ರು. ಇಪ್ಪತ್ತೊಂದು ಊರು ಪಾಲ್ಕಿ ಕೂಡಿಸಿದ್ರು.
ಹೌದು.
ಅವಾಗ ಜೇವ್ರ ಗೌಡ್ರಿಗೆ ಮತ್ತು ಹಾವಿನಾಳ ಚಂದ್ರಮುತ್ಯಾಗ, ಕೊಂಕಣಿಗ ಯಲ್ಲಪ್ಪಗ, ಅವ್ರಿಗೆ ಹೊಸ ಧಾಟಿ ತೆಗೆದು ಹಾಡ್ತಿದ್ರು.
ಹೌದು.
ಅವ್ರು ಮೂರೇ ದಿಮಿನವರು.
ಹೌದು, ಮೂರು ನುಡಿ ಪದ.
ಹೈನಾಳದವ್ರು ಶಾಣ್ಯಾರ, ಜೇವ್ರಗೌಡ್ರು ಶಾಣ್ಯಾರ, ಕೊಂಕಣಿಗವ್ರು ಶಾಣ್ಯಾರ ಅಂತೇಳಿ ಅವ್ರಿಗೆ ಹಾಕಿ ಭಂಡಾರ ಕೊಟ್ಟಿದ್ರು. ಅಂಜುಟಿಗೆ ಅವ್ರಿಗೆ ಲಾಗ ಹೊಡಿಲಕ್ಕ ಹೇಳಿದ್ರು.
ಹೌದು.
ಅಂಜುಟಿಗೆ ಅವ್ರ ಲಾಗ ಅಂದ್ರೆ ಕಂಬಳಿ ಕಂಬಳಿ ಕರಿ ಕೂರಿಸಿ ಕಂಬಳಿ ಮ್ಯಾಗಿನ ನಿಂತಿಲ್ಲಿ ಲಾಗ ಹೊಡೆದ್ರೆ ಅಚ್ಚ ಕರಿ ಕರಿ ಮೇಲೆ ನಿಂದಿರ್ತಿದ್ರು ಅವರು.
ಹೌದು.
ಅಂತ ಲಾಗ ಹೊಡೆಯೋರಿದ್ರು.
ಹತ್ತು ದೊಡ್ಡ ಲಗಾವ ಹೊಡೆಯವು.
ಹಾ, ಅವಾಗ ಬೆಳತನ ಹಾವಿನಾಳ ಚಂದ್ರಮುತ್ಯನು ಜೇವನಗೌಡರ ಪದ ಯಾನ್ ಕೇಳಿ ನನ್ನ ತಲೆನೇ ಬೇರೆ ಆಗಿಬಿಡ್ತ.
ಹೌದು.
ತಲೆ ಔಟಾದಂಗೆ ಆಗಿಬಿಡ್ತು. ತರ್ನ ಅವ್ರ ದಾಟ ಹಿಂಗಲ್ಲಾಕತ್ನ ಆಡುದಾನ ಏ ನಮ್ಮ ಹುಡುಗ ಹಿಂಗೆ ಆಡ್ತದ ತರ್ನ ಅಂತೇಳಿ ಅವ್ರ ದಾಟ್ಯಾಗ ಹಾಡ್ತದ.
ಹೌದು.
ಹಾವಿನಾಳಕ್ಕ ಜೇವ್ರಕ್ಕ ಹೋಗಿ ಅವ್ರ ಮುತ್ಯಗಳದು ಜೇವ್ರ ಮುತ್ಯ ಪದ ತರು ಅಂತೇಳಿ ನಮ್ಮ ಊರಾಗ ಹೋಗಿ ಪದ ತೊಗೊಂಡು ಬಂದ್ರು ಅವ್ರು.
ಹೌದು.
ಪದ ಅಲ್ಲಿ ಯಾನ್ ತೊಗೊಂಡು ಬಂದ್ರು, ಪದ ನನ್ನ ಕೈಯಾಗ ಕೊಟ್ಟರು. ನಾನು ಕಲ್ತವಲ್ಲ ಬಿಟ್ಟವಲ್ಲ.
ಹೌದು.
ಒಬ್ಬ ಓದ್ಲಕ್ಕ ಬಂದು ಹುಡುಗನ ಕರ್ಕೊಂಡ ಅವನು ಬರೇ ಬಾಯಿಲೇ ಓದ್ ಹೇಳಿದ್ರ ಆ ಪದಕ್ಕೆ ಅವ್ರಿಗೆ ಬರ್ಲ ದಾಟಿ ಯಾಕೆ ಹಾಡ್ದವನ ಗುರುವಿನ ಆಶೀರ್ವಾದ.
ಹೌದು. ಈಗಿನ ಈಗಿನ ಚಲ್ತಿ ಒಳಗ, ಈಗಿನ ಹೊಸ ದಾಟಿ ಒಳಗ ಮತ್ತು ಈ ಇಟಿ ಒಳಗ ಸಿಕ್ಕಿರಪ್ಪ ಅಂತಂದ್ರೆ ನಿಮ್ಮ ಪೂರ್ವ ಜನ್ಮದ ಪುಣ್ಯ ಅದ, ಮಾಡಿದ್ರ ಬೀರವ್ರ ಆಶೀರ್ವಾದ ಅದ. ಇನ್ನೂ ನೀವು ಆಯುಷ್ಯ ಕೈಯ ಕಾಲ ತಿರುಗಾಡುತ್ತಾರನು ನೀವು ಹಾಡ್ಕಿ ಮಾಡ್ತೀರಿ, ಹಾಡ್ಕಿ ಮಾಡಿರಿ. ಅದಕ್ಕ ಯಾಕಂತಂದ್ರ ನಾ ಏನ್ ಹೇಳಿದೆ, ಹಾಡ್ಕಿ ಹುಟ್ಟಿದ್ದು ಮೊದಲು ಪೂರ್ವ ಕಾಲದಾಗ ಹುಟ್ಟಿರ್ಬೇಕು. ಅದಕ್ಕೆ ಕುರುಬ ಒಪ್ಪತ್ತು ನೋಟಕ್ಕೆ ಇಪ್ಪತ್ತು ಹದಿನಾರು ಡೋಳು ಬೆನ್ನಿ ಕಟ್ಕೊಂಡ ಹಾಡ್ಯಾನ, ಕೊಬ್ಬರಿ ಪಟ್ಟಿ ಮೇಲೆ ಬಂಡಾರ ಮೇಲೆ ಹಾಡಿರಿ. ಆದ್ರೂ ಕೂಡ ಇವಂತ ನೀವು ಜಗತ್ತಿನೊಳಗೆ ಡೊಳ್ಳಿನ ಹಾಡಿಕೆ ಎಲ್ಲಾ ಧರ್ಮದ ಜಾತಿಯವರಿಗೂ ಕೂಡ ಮನಮುಟ್ಟುವಂಗ ಹಾಡಿದವ್ರು ಬಿದ್ದಿರಿಗೆ ಮುತ್ಯಾರು. ನಿಮ್ಮ ಹಾಡಿಕೆ ಕ್ಯಾಸೆಟ್ ಕೇಳಿ ಎಲ್ಲರೂ ಡೊಳ್ಳಿನ ಪದ ಕೇಳಬೇಕಂತ ಅಪೇಕ್ಷೆ ಅದ. ಅವಾಗ ಕುರುಬರ ಜಾತ್ರೆಗೆ ಅಷ್ಟೇ ಕರೆಸ್ತಿದ್ರು, ಹಾಲು ಮತ್ತದ ಹಬ್ಬ ಹಾಕಿದ್ರ ಎಂತಲ್ಲಿ ಹಾಡಿಕೆ ಕರೆಸ್ತಿದ್ರು. ಈಗ ಆಟ ಬಯಲಾಟ ಮುಳುಗುದು, ಪಾಂಜಾತ ಆಟ ಮುಳುಗುದು, ಎಲ್ಲಮ್ಮಯ್ಯ ನಾಟಕ ಮುಳುಗುದು, ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಮುಳುಗುದು. ಕರೆ ಹಾಡ್ಕಿ ಯಾಕೆ ಹೊರಚಲ್ಲಿ ಎಲ್ಲಾ ತರ ನಡೀತದಪ್ಪ ಅಂತಂದ್ರ ಇದಕ್ಕೆ ಮೂಲ ಕಾರಣ ಬಿದ್ರಿಗೆ ನಂತರ ಕುಲಕರ್ಣಿ. ಇವ್ರದಿಂದ ಹಾಡ್ಕಿ ಹೊರಗೆ ಬಿದ್ದಾವ. ಇವೆಲ್ಲ ಕ್ಯಾಸೆಟ್ ಕೇಳಿ ಹಾಡ್ದವ್ರು ನಾವು. ನೀವು ನಿಮ್ಮ ಕ್ಯಾಸೆಟ್ ಕೇಳಿಂದ ಹಳ್ಳಿ ಹಳ್ಳಿಗೆ ಒಂದಲ್ಲ ಎರಡಲ್ಲ ನಾಲ್ಕು ನಾಲ್ಕು ಮೇಳ ಹಾಕಿ ಕೂತಾವ. ಇದು ಯಾಕಪ್ಪ ಅಂತ ಕೇಳಿದ್ರ ಇದು ಬಿದ್ದಿರಿಗೆ ಮತ್ತೆ ಕೊಟ್ಟಿದ ಒಲವ ಬೀರ್ದೇವ್ರ ಮಾಡಿದ್ರೆ ನಿಮಗ್ ಬರು ಕೊಟ್ಟರ ಈ ಎಲ್ಲಾ ಊರಾಗ ಎಲ್ಲಾ ಹಳ್ಳಿಯಾಗ ಹಾಕಿ ಮೇಳ ಹುಟ್ಟಲಕ್ಕ ಬಿದ್ರಿಗೆ ಮುತ್ತನ ಒಲವದ. ಅದಕ್ಕೆ ಎಲ್ಲಾ ಮೇಳಿನವರು ಕೂಡ ಈ ಜಗತ್ತದ ಬೆಳಿಲಕತ್ತಾರ. ಅದಕ್ಕೆ ಬಿದ್ರಿಗೆ ಮುತ್ತನ ಆಶೀರ್ವಾದ ಇರ್ಲಿ. ಈಗ ಭೀಮಾನದಿ ದಂಡಿ ಮೇಲೆ ಬರಗುಡೋದ್ರ ಒಂದು ಕ್ಯಾಲಿ ಹಾಡಿ.
ಹಾ.
ನೀವು ಮಂಗಳಾರತಿ ಮಾಡ್ಬೇಕಂತ ಹೇಳಿ ನಿಮ್ಮಲ್ಲಿ ವಿನಂತಿ ಅದ.
ಹಾಡೋಣ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಇತಿಹಾಸ ತಿಳಿಸ್ಬೇಕಾಗ್ತದೆ ಎಲ್ಲರಿಗೆ.
ಹೌದು ಹೌದು, ತಿಳಿಸ್ಬೇಕ್ರಿ.
ನಾ ಹಾಡ್ಲಕತ್ತಿ ಮೂರು ವರ್ಷ ಆಯ್ತು. ಮುಂದೆ ಮೂರು ವರ್ಷ ಆದ ನಂತರ ಸಾರ್ವಾಡ ಸಿದ್ದಪ್ಪ ಮುತ್ಯಾನ ಊರವ್ರು ಬಿಜ್ಜರಗಿ ಹುಡುಗ ಶಾನೆ ಆಗ್ಯಾನ, ಅವ್ನ್ ಭಂಡಾರ ಕೊಡ್ರಿ ಅಂತ ಹೇಳಿ ಭಂಡಾರ ಕೊಡ್ಸಿದ್ರು.
ಹಾ. ಹೌದು.
ಬಾಬಾನಗರದವ್ರಿಗೆ ನಮ್ಗೆ ಹಾಡ್ಕಿದ್ದು ಅಲ್ಲಿ ಅವಾಗಿನ ಕುಲಕರ್ಣಿ ಹಾಡ್ತಿದ್ದಿಲ್ಲ.
ಹೌದು. ಹೌದು.
ಬಾಬಾನಗರದವ್ರು ನಾವು ಹಾಡಿಕೆ ಮಾಡಿದಾಗ ಸಾರ್ವಾಡ ಸಿದ್ದಪ್ಪ ಮುತ್ಯ ಇನ್ನ ನಡಿಲಕ್ಕೆ ಬರ್ತಿದ್ದಿಲ್ಲ, ಅವಾಗ ವಯಸ್ಸಾಗಿತ್ತು.
ಹಾ.
ಅವನ ಹೆಗಲ ಮ್ಯಾಗ ಕುಣಿಸ್ಕೊಂಡು ಅಲ್ಲಿ ಹಾಡ ಕೇಳಕ್ ತೊಗೊಂಡು ಬಂದ್ರು ಸಾರ್ವಾಡದವ್ರು.
ಹೌದು.
ಒಂದು ಪದ ಕೇಳದ ಮುತ್ತೆ ನನ್ನ ಬಾಯಿಲೆ, ಇಂಥ ಹಾಡಿಕೆ ಈ ವಯಸ್ಸಿನಾಗ ಇಟ್ಟು ಮಾಡ್ತಂದ್ರೆ ಜಗತ್ತದೊಳಗೆ ನೀನ್ ಜೇಂಡ ಹಚ್ಚು ಮಗನ ಅಂತೇಳಿ ಬೆನ್ನ ಮೇಲೆ ತಪ್ಪಿಸೇನೋ ಮೊದಲಲ್ಲಿ.
ಸರ್ವ ಸಿದ್ದಪ್ಪತ್ತೆ.
ಹಾ, ಅವ್ರ ಆಶೀರ್ವಾದ ಆಯ್ತು. ಮುಂದೆ ನಾ ಹಾಡ್ಲಕತ್ತಿ ಏಳು ವರ್ಷದ ಮೇಲೆ ಕುಲಕರ್ಣಿ ತಯಾರಾದ. ಕುಲಕರ್ಣಿ ನಾವು ಹಾಡ್ಲಕತ್ತೀವು. ಮುಂದೆ ಇಂಗ್ಲೀಷ್ ಭಂಡಾರ ಕೊಟ್ರೆ ಕುಲಕರ್ಣಿಗೆ ಹಾಡ್ಲಕ್ಕ. ಕುಲಕರ್ಣಿ ಅಂದ್ರೆ ಅವ್ರು ಒಟ್ಟು ಯಾರು ಈ ಕರ್ನಾಟಕದಾಗ ಇವನು ಜೋಡಿನಿ ಯಾರು ಇಲ್ಲ ಅಂತ ಹೇಳಿ ಇಂಗ್ಲೀಷ್ ಒಂದು ಸಿಕ್ಕ ಹೊಡೆದು ಬಿಟ್ಟಿದ್ರು ಅಲ್ಲಿ.
ಹೌದು.
ಆ ಕಲ್ ಕಡಗೋಲು ಮಾಸ್ತರ್, ಲಾಬ್ರಿ ಮಾಸ್ತರ್, ನಮ್ಮ ಬಿಜ್ಜರಗಿ ಒಳಗೆ ಲಾಬ್ರಿ ಮಾಸ್ತರ್ ಇದ್ದ.
ಹೌದು.
ಅವ ಬಂದಿಟ್ಟ ಮನೆ ಕಟ್ಟಿ ಮೇಲೆ ಕೂತಿದ್ದ, ನಾನು ಕೂತೀನಿ. ಮಾತಾ ಮಾತಿಗೆ ಏನಂದ, ನಮ್ಮಲ್ಲಿ ಕುಲಕರ್ಣಿ ಭಾಳ ಚಲೋ ಹಾಡ್ತಾನ್ರಿ, ಈಗ ಮೂರು ವರ್ಷ ಆಯ್ತು ಬರ್ತಾನ, ಅವನ ಕೈ ಯಾರು ಹಿಡಿದಿಲ್ರಿ, ಇವ್ ಕುಲಕರ್ಣಿ ಕರ್ನಾಟಕದಾಗ ಅವನ ಗಡಿ ಯಾರು ಇಲ್ರಿ ಅಂತ ನಾನು ಮುಂದೆ ಅಂದವ. ಕುಲಕರ್ಣಿ ಆಟ ಚಲೋ ಅದಾನ್ರಿ ಅಂತಂದೆ. ಹೌದ್ರಿ ಭಾಳ ಚಲೋ ಅದಾನ. ಅವ ನನ್ನ ಕೈಯಾಗ ಕಲ್ತಾನ ಅಂತಂದೆ. ನನ್ನ ಕೈಯಾಗ ಕಲ್ತಾನ ಅಂದ್ರಪ್ಪ ಅವ ಹುಳು ಹುಳು ಮಾರಿ ನೋಡ್ಲಕತ್ನಂದ ಕುಲಕರ್ಣಿ ಇವ ಲೈಬ್ರರಿ ಮಾಸ್ತರ್.
ಹೌದು. ಲಾವ್ರಿ ಮಾಸ್ತರ್.
ನೀವು ಹಾಡ್ತೀರೇನ್ರಿ ಅವ್ನ ಜೋಡಿ ಅಂದ. ಹ್ಞೂ ಹಾಡ್ತೀನಿ. ಏ ನಮ್ಮ ಜಾತ್ರೆ ರೇವಣ ಸಿದ್ದನ ಜಾತ್ರೆ ಎಂಟನೇ ಐತಿ, ನಾವು ಹೋಗಿ ಹೇಳತ್ತೀರಿ ನಿಮ್ಮನ್ನ ಕರ್ಸತ್ತೀನಿ ಬಿಡಂಗಿಲ್ಲ ಅಂದ. ಕರ್ಸ್ರಿ ನೀವು ಅಂದವ ಹೋಗಿ ಬಿದ್ರಿಗೆ ಅವ ಹಾಡ್ತಾನಂತಾನ್ರಿ ಕುಲಕರ್ಣಿ ಕೂಡ. ಮತ್ತೆ ಅವ್ನು ಭಂಡಾರ ಕುಡೋಣ್ರಿ ಅಂತಂದಾರೆ. ನಾಲ್ಕು ಮಂದಿ ಹಿರಿಯರು ನಮ್ಮ ಮಂದಿ ಕುರುಬರ ಮಂದಿ ಹೋಗಿ ಸಿದ್ಲಿಂಗಪ್ಪ ಗೌಡ್ರಿಗೆ ಭೇಟಿಯಾಗ್ಯಾರ, ಇಂಗ್ಲೇಶ್ವರ ಊರು ಗೌಡ್ರಿಗೆ.
ಹೌದು.
ಬಿಜ್ಜರಗಿ ಅವ್ರು ಹಾಡ್ತಾನಂತಾರ್ರಿ, ಮತ್ತು ಕುಲಕರ್ಣಿ ಕೂಡ ಭಂಡಾರ ಕುಡೋಣ್ರಿ ಅಂತ ಹೇಳಿ ಕೇಳಕ್ ಹೋಗ್ಯಾರ. ಎಲ್ಲಿದೇನಪ್ಪ ಕುಲಕರ್ಣಿ ಮೂರು ವರ್ಷ ಆಯ್ತು ಬರ್ತಾನ, ಅವನ ಜೋಡಿ ಗಡಿ ಯಾರು ಇಲ್ಲ, ಅವನೇ ಬೆಳಿತಾನ, ಸುಮ್ಮ ಹಾಡು ಸಂಬಂಧ ಅವನ ಹೆಸರು ಹೇಳ ಬರ್ತೀವಂತಾಳ ಬ್ಯಾಡ ಅಂತವ್ರು ಅಂದಾರ.
ಹೌದು.
ಅಲ್ಲಿ ನಮ್ಮ ಮಂದಿ ನಾಲ್ಕು ಮಂದಿ ಹಿರಿಯರು ಯಾರು ಮಾಡ್ಯಾರ, ಏ ನೋಡುಣ್ರಿ ಹಾಡ್ತಂದಾರ ಅವ್ನು ಬ ಏ ಅವ್ನು ಬಂದ್ರೆ ನೀವು ಖರ್ಚು, ಅವ್ನ ಖರ್ಚು ನೀವೇ ಕೊಡೋದಂದ ನಾವು ಗೌಡ.
ಹೌದು.
ಇದೊಂದು ವರ್ಷ ಖರ್ಚು ನಮಗೆ ಬೀಳ್ರಿ, ನಾವೇ ಕೊಡ್ತೀವಿ ಅಂತಂದಾರ ಅವ್ರು ನಮ್ಮ ಮಂದಿ.
ಹೌದು. ಹೌದು.
ಅವನ ಆಯ್ತು ಕೂಡ್ರಿಪ್ಪ ಅಂದಾರ ಅವ್ರು ಸಿದ್ಲಿಂಗಪ್ಪ ಗೌಡ್ರು. ಅವರ ಇಂಥ ಫೋನ್ ಇದ್ದಿದ್ದಿಲ್ಲ, ಮೊಬೈಲ್ ಇದ್ದಿದ್ದಿಲ್ಲ, ಟೆಲಿಫೋನ್ ಇದ್ದು.
ಎಲ್ಲಿದ್ರಿ? ಹಾ, ಲ್ಯಾಂಡ್.
ಹಾಂ ಹಾಂ ಅಲ್ಲಿ ಫೋನ್ ಬಂತು ಇಂಗ್ಲೀಷೂರಿಂದ. ಹಾಡ್ ನೀವು ಹೋಗೋಣ, ನೀವು ಕುಲಕರ್ಣಿ ಕೂಡ ಹಾಡ್ತೀರಿ ಅಂದ್ರೆ ಕರೆನ ಸುಡ್ರಿ ಎತ್ ಕೇಳಿದ್ರು ಅವ್ರು ಫೋನ್ ಮಾಡಿ.
ಹೌದು.
ಏ ಹಾಡ್ತೀರಿ ನಾವು ಅಂತಂದೆವು. ನೋಡ್ರಿ ಅವ್ನ ಗಡಿ ಹಾಕ್ತಿರಿ ಇಲ್ಲೋ, ಈಗ ಮೂರು ವರ್ಷ ಆಯ್ತು ಬೆಳಿತಾನ, ಮತ್ತು ಅವ್ನ ಗಡಿ ಹಾಕ್ತಿರಿ ನೋಡ್ರಿ ಅಂದ್ರೆ ಅವ್ರು ನಮ್ಮ ಹಿರಿಯರು.
ಅಗಣ ಇಂದ ನೀವು ಈಗ ನಿಮಗೆ ತಿಳಿದಿಲ್ಲ ಗಡಿ ಆಗುದು ಬಿಡುದು.
ಹೌದು.
ಅಲ್ಲಿ ಬಂದು ಹಾಡ್ಕಿ ಹತ್ತದ ಒಳಗೆ ನಿಮಗೆ ಖುಣ ಆಗ್ತದ. ಈಗ ಯಾರು ಖುಣ ಆಗುದು? ಏ ಹಿಂಗತ್ತಾರ ಅಂದ್ರೆ ಕೂಡ್ರಿ ಭಂಡಾರ ಅಂದ್ರೆ.
ಹೌದು.
ಭಂಡಾರ ಕೊಟ್ಟರು. ಮುಂದೆ ಆ ತಾರೀಕಿನ ದಿನ ಕುಲಕರ್ಣಿ ಬಸ್ಗೆ ಹೋಗಿದ್ದ.
ಹೌದು.
ನಾವು ಅವಾಗ ಬಸ್ಸಿಗೆ ಹೋಗ್ತಿದ್ದೆವು, ಯಾರು ಈ ಕ್ರೂಸರ್ ಗಾಡಿ ಅದು ಹೋಗ್ತಿದ್ದಿಲ್ಲ.
ಬಸ್ಸಿಗೆ.
ನಮ್ಕ ಮುಂದೆ ಹೋಗಿ ಬಾಗೇವಾಡಿಗೆ ಇಳಿದಿದ್ದವ.
ಹೌದು.
ಆಯ್ತು, ನಾವು ಹಿಂದ್ಗಡೆ ಹೋದೆವು, ನಾವು ಬಾಗೇವಾಡಿ ಹೋಗಿ ಇಳಿದೆವು.
ಹಾ.
ನಮ್ಮ ಕೂಡ ಮಾತಾಡ್ತಿದ್ದ, ಸರಳಿದ್ದ. ಯಾಕ್ರಿಪ್ಪ ಈ ಕಡೆ ಎಲ್ಲಿ ಹೊಂಟ್ರಿ ಅಂತ ಕೇಳ್ದ.
ಹೌದು.
ಇಂಗ್ಲೀಷರು ಕಾರ್ಕಿ ಹೇಳ್ಯಾರಿ ನಮ್ಗೆ. ಇಂಗ್ಲೀಷರು ಅಂದ್ರು ಕುಲಕರ್ಣಿ ಪತ್ ಮಾಡ್ರಿ ಧಮ್ಮ ಮಾಡ್ದ.
ಹೌದು.
ಈ ಮೂರು ವರ್ಷ ಏನ್ ಬೆಳೆದ್ ಬೆಳೆದ್ ಈ ವರ್ಷ ಬೆಳೆಯಂಗಿಲ್ಲ ತಮ್ಮ ಖಾತ್ರಿ ತಿಳ್ಕೊಂಡು ತನ್ನ ಮನಸ್ಸಿಗೆ ತಿಳ್ಕೊಂಡು ಅವ್ನು ಮಾರಿನೇ ಒಂದು ಮಜಾ ಆಯ್ತ್ರಿ.
ಹೌದ್ರಿ.
ಆಯಿಂದ ಅಲ್ಲಿ ಇಂಗ್ಲೀಷರು ಖಾದೇವ ಇದಕ್ಕ ಮಂದೆಲ್ಲ ಎಮ್ ಎಲ್ ಬಂದಾಗ ಹೆಂಗ್ ಮಂದಿ ಕೂಡ್ತದ ಹಂಗೆ ಮಂದಿ ಕೂಡ್ತು. ಮಂದಿನೆಲ್ಲ ವಾರಿ ಮಾಡೋರು, ಎಡ್ಕ ಬಡ್ಕ ಜನ ಹಿಂಗೆ ಕುಲ್ಕರ್ಣಿ ಕೈ ಮುಗ್ಯಾವ್ರು.
ಹೌದ್ರಿ.
ನಮ್ಮನ್ನ ಯಾರೂ ಮಾತಾಡ್ಸಿಲ್ಲ, ನಾವು ಸುಮ್ಮ ಹಿಂದೆ ಬೆನ್ನ ಹತ್ತಿದ್ದೆವು.
ಹೌದ್ರಿ, ನಿಮ್ದು ಹುಟ್ಟು ಸ್ವಭಾವ ಹೆಂಗ ಅದ?
ನಮ್ಮನ್ನ ನೋಡೇ ಇಲ್ಲ ಅವ್ರು, ಹ್ಯಾಂಗ ಮಾಡ್ಬೇಕ?
ಹೌದು.
ಸುಮ್ಮ ಹಿಂದೆ ಬೆನ್ನ ಹತ್ತಿದೆವು. ಹೋಗ್ರಿ ಅವ್ನ ಸಿಕ್ಕನ್ ಕೂಡ ಕೂತೇವು. ಚಾ ತರ್ಸರು, ಮೊದಲು ಅವನಿಗೆ ಚಾ ಕೊಟ್ಟರು. ಹಿಂದ್ಗಡೆ ನಮಗೆ ಚಾ ಬತ್ತು, ನಾವು ಚಾ ಕುಡ್ದೆವು. ಒಬ್ಬ ಹಿರಿಯ ಮನುಷ್ಯ ಬಂದ ಇಂಗ್ಲೀಷರು ನಾವು ಕುಲ್ಕರ್ಣಿ ಕೂಡ ಹಾಡವ್ ಯಾವ ಹೊತ್ತಮ್ಮ ಇದ್ರಾಗ ಹತ್ತು ಕೇಳಿದ್ರು ನಮ್ಮ ಮಂದಿನ.
ಹಾ. ಹೌದ್ರಿ.
ಅಲ್ಲಿ ಕಂಬಕ್ಕಾದ್ರ ಕುತ್ತ ನೋಡಿ ಮುತ್ಯ ಅವನೇ ಅಂತಂದ್ರೆ ನಾವು.
ಬೆದ್ರಿಗೆ ಮುತ್ತಾಗ.
ಹಾ, ನೀ ಹಾಡ್ತೋತಮ್ಮ ಅಂದ. ಹ್ಞೂ ರೀ. ನಿನಗೆ ನಾಟಿ ಮಾತಾಡ್ಲಕ್ ಬರೋದಿಲ್ಲ, ಹಂಗೆ ಹಾಡ್ತೋತಮ್ಮ ಅವ್ನು ಕೂಡ ಆತಂದ್ರು.
ಹೌದು.
ಏ ಹೆಂಗೆ ಹಾಡ್ತೀನಿ ಹಾಡ್ತೀನಿ ಮತ್ತೆ ನೀವು ಸಂಜೆ ಮಾಡಿ ತಪ್ಪಿಸ್ಬೇಡ್ರಿ, ಹಾಡ ಕೇಳಕ್ ಬರೀ ನೀ.
ಹೌದು.
ಏ ಒಳ್ಳೆ ಬರ್ತೀನಿ ತಮ್ಮ, ಈಗ ನಿಮ್ದು ಹೆಸರು ಮುಂದೆ ಬಂದ ಈಗ ಬಾ ಹೇಳ್ಯಾರ ಭಾಳ, ಅದಕ್ಕೆ ಬಂದಿ ನಾವು.
ಹೌದು.
ಮತ್ತೆ ಸುಟ್ರಿ ಗಪ್ಪನಿ ಮೂರು ಸಂಜೆ ಎಂಟರ ಒಳಗಡೆ ಮತ್ತೆ ಸುಟ್ರಿ ದಿಮ್ಮ ಚಾಲೂ ಮಾಡಿಸ್ರಿ ಎಂಟಿಗೆ.
ಹೌದು.
ಮೊದಲು ಮತ್ತವ ರಿಕಾರ್ಡ್ ಆದ ಮನುಷ್ಯ ಮೊದಲು ಅವನೇ ಫಳೆ ಕೊಟ್ಟರು.
ಹೌದು.
ಕುಲಕರ್ಣಿ ದಿಮ್ಮ ಹಾಕಿ ದೇವ್ರ ಕರೆದ ಧ್ವನಿ ಆರ್ಡ್ರ್ ಮಾಡ್ಲಕತ್ರಿ ಕುಲಕರ್ಣಿದ.
ಹೌದು.
ಮಂದೆಲ್ಲ ತಿಳ್ಕೊಂಡ್ರು, ವರ್ಷ ಅಂತ ಚಲೋ ದೇವ್ರ ಕರ್ತಿದ್ವಿ, ಈ ವರ್ಷ ಹಿಂಗೆ ಕರಿಲತ್ತ ದೇವ್ರ.
ಹಾ.
ಪದ ತಗೊಂಡು ಮಧ್ಯಾಹ್ನದ ಸೂರು ಹೊಡಿಲಕತ್ರಿ ಕಣಾಪಿಗೆ. ಸೂರು ಹೊಡ್ಲಕತ್ತಂದ್ರೆ ಎಲ್ಲರಿ ಹಾಡಿ ಬಂದಿರ್ಬೇಕು, ಯಾನ್ರ ಆಗಿರ್ಬೇಕಂತೇಳಿ ಮಂದೆಲ್ಲ ಕಂಡಾಪಟ್ಟಿ ಜನ ಕುಡಿತ್ರಿ.
ಹೌದು, ಇಂಗ್ಲೀಷ್ ದೊಡ್ಡ ಸಭಾ.
ಆ ಎಲ್ಲಿ ಕುತ್ತಲೆ ಕಾಲು ಮಾಡ್ತಿದ್ರು ಅಷ್ಟು ಮಂದಿ ಕುಡಿತ್ರಿ, ಎದ್ದು ಹೋಗ್ಲಕ್ ಜಾಗ ಇದ್ದಿದ್ದಿಲ್ಲ.
ಹೌದು.
ಅವನ ಪದ ಮುಗಿತ್ರಿ. ಒಂದು ದೋನ್ ಲಕ್ಷ ರೂಪಾಯಿ ಆಯರ್ ಮಾಡ್ರ. ಅವಾಗಿನ ಹತ್ತು ಇಪ್ಪತ್ತು ಹಾಕ್ತಿದ್ದಿಲ್ಲ, ಐದು ಹ- ಹತ್ತು ಭಾಳ ಹತ್ತು, ಎರಡು ಐದು. ಅವಾಗೊಂದು ಒಂದು ಸಾವಿರ ರೂಪಾಯಿ ಆಯರ್ ಅದು ಎಲ್ಲರ ಸೂರು ಇದಾಗಿರ್ಬೇಕಂತೇಳಿ ಮಾಡ್ರು. ನಮ್ಮ ಫಳೆ ಬತ್ರಿ. ಬರೇ ನಾ ದಿಮ್ಮ ನಾನೇ ಹಾಕ್ತೀನಿ ಅವಾಗ.
ದಿಮ್ಮ ಹಾಕೋತ ಹಾಡ್ತೀನಿ.
ಹಾ.
ನಾ ದಿಮ್ಮ ಹಾಕೋದ್ರ ಮೇಲೆ ಮಂದಿಗೆ ಹುಚ್ಚಿಡ್ತೀರಲ್ಲಿ.
ಹಾ.
ಇವ ದಿಮ್ಮ ಬೇರೆ ಹಾಕ್ಲಾಗತ್ತೆ, ನೀವು ಕುಲ್ಕರ್ಣಿಗೆ ಅರ್ಧ ಹಂಗೆ ಕಾಣಿಸಂಗಿಲ್ಲ, ಮಂದಿ ಮಾತಾಡೋರು. ಮತ್ತೇನಾರ ದಿಮ್ಮ ಹಾಕಿ ದೇವರ ಕರೆದ ಪದ ತಗೊಂಡು ಮ್ಯಾಲ ರೇವಣ ಸಿದ್ದನ ಕಟ್ಟಿ ಮೇಲೆ ಹಾದ್ರಿ, ಮಂದಿ ಕೂಗೆ ಹೊಡ್ಲಕತ್ರಿ.
ಯೂಟ್ಯೂಬ್ನ್ಯಾಗ ಬಿಡಬ್ಯಾಡ್ರಿ ಇದು.
ಮತ್ತೇನು ಮ್ಯಾಲ ಪೂರ ರೇವಣ ಸಿದ್ದನ ಕಟ್ಟಿ ಮೇಲೆ ಹೋದ್ರಪ್ಲೆ ಹೂ ಹೊಡಿದು ಹಾಡುದು, ನೋಟಿನ ಹಾರ, ಬಿಸ್ಕಿಟ್ದ ಹಾರ, ಪಾಪಡಿ ಸರ ಒಂದೇ ನಮೂನೆ ತಂದು ಹಾಕ್ಲಿ.
ಹೌದು.
ಮಂದಿ ಕೊಳ್ಳ ಬಾಜಿ ಆ ನಮೂನೆ ಹಾಕಿದ್ರು. ಪದ ಮುಗೀತು. ಅವ ಕಡಗೋಡು ಮಾಸ್ತರ್ ಅಂತೇಳಿ ನಮ್ಮ ಊರಾಗಿದ್ದಲ್ಲ ಲೈಬ್ರರಿ.
ಹೌದ್ರಿ. ಹಾ.
ಆಗಿನ ಕಾಲದಾಗ ಒಂದು ಜೋಡ್ ದೋತ್ರ, ಒಂದು ಅಂಗಿ, ಒಂದು ಪಟಕ ಆಯರ್ ತಂದವ.
ನಿಮಗ?
ಹಾ, ಆಯರ್ ತಂದ ನೂರು ರೂಪಾಯಿ ಹತ್ತತ್ರ ನೋಡಿ ಸರ ಮಾಡಿ ಹಾಕಿ, ನೀವು ಹೇಳೋಣಕ್ಕಿನೂ ಹೌದು, ನೀವು ಹಾಡೋಣಕ್ಕಿನೂ ಹೌದು, ಕುಲ್ಕರ್ಣಿ ನಿಮ್ಮ ಕೈಯಾಗ ಕಲ್ತದ ಖರೇನೆ ಅಂತ ಹೇಳಿ ಮಂದಿ ತಾಳಿ ಹೊಡ್ಸ್ರು.
ಹಾ. ಹೌದು.
ನಾನು ಪದ ಮುಗಿದ್ರ ಕುಲಕರ್ಣಿಗೆ ದೇವರನ್ನೇ ಕರ್ಲಕ್ಕೆ ಬರೋದು. ಮತ್ತೇನದು ಕಂಡಾಪಟ್ಟೆ ಅಸಹ್ಯ ಆಗಿ ಬಿಡ್ತೀರಿ.
ಹಾ.
ಅಸಹ್ಯ ಆಗಿಬಿಟ್ರೆ ದೇವರ ಕರ್ಲಕ್ಕೆ ಬರಲಿ, ಯಾಕೋಡ್ರಿ ಹಾಡ್ಲಕತ್ತ ಯಾನೊಬ್ಬ ಕುಲಕರ್ಣಿ ಡಳೆ ಚಂದಿಲ್ಲ ಅಂತಂದ್ರು. ಹ್ಯಾಂಗಾರಿ ಮಾಡಿ ಮುಗಿಸ್ದ. ಸಂಜಿಗೆ ರೊಕ್ಕ ಆಗಲಿಲ್ಲ, ಏನಿಲ್ಲ. ಆಕಾಶ ಬ್ರಹ್ಮದೇವ್ರ ಪದಗಳು ಐದು ಸಲ ಚಂದ್ರಾಮುತ್ತನ ಪದ ನನ್ನ ಕೈಯಾಗ ಸಿಕ್ಕಿದ್ದು. ಈ ಕಡೆ ಯಾವ ಭಾಗದಾಗ ಅವನ ಪದ ಯಾವನು ಭಟ್ ಹಾಡ್ತಿದ್ದಿಲ್ಲ.
ಹೌದು.
ಆಕಾಶ ಬ್ರಹ್ಮದೇವ್ರ ಪದ ಹತ್ತಿರ ಕೈಲಾಸದಿಂದ ಮಹಾದೇವ ಇಳಿದು ಬಂದಂಗೆ ಆಯ್ತು ಇಂಗ್ಲೀಷ್ ಮುಂದೆ.
ಹೌದು.
ಹೊತ್ತೊಂಡ್ರ ಇನ್ನ ರಾತ್ರಿ ಮೂರಾಗಿತ್ತು. ಕುಲ್ಕರ್ಣಿ ಪೂರ ಹೋಗಿಬಿಡ್ತ. ಮತ್ತೆ ಯಾರು ಸಂದ ನಾನೇ ಹಾಡಿ ಹೊತ್ತೊಂಡ್ತಾನ ಮಂಗಳಾರತಿ ಮಾಡ್ರು.
ಹೌದು.
ಅವಾಗ ಸಿರ್ಸಲ್ ಮೇಲ್ನವ್ರಿಗೆ ಗಂಟು ಬಿದ್ದರೆ ನೀವು ಯಾನ್ ತೋತ್ರಿ ತೋರಿ ಕಳ್ಸ್ಲಾಕ್ ಬರ್ರಿ ನಮಗೆ ಅಂತೇಳಿ.
ಹೌದು.
ಮುಂದೆ ಅಲ್ಲಿ ಹಾಕಿ ಮಾಡಿ ಇಂಗ್ಲೀಷ್ ಬನ್ನಿ. ಅವಾಗ ಸೈ ಕಾಲದಾಗ ಹದಿನಾರು ನೂರು ರೂಪಾಯಿ ಕೊಟ್ಟಿದ್ರು ಅವರು.
ಹೌದು.
ಎರಡು ತಿಂಗಳು ಕಳಿಸಿನಿ. ಆಯ್ತು, ಮುಂದೆ ಈ ರಾಮಣ್ಣಗೌಡ ಇಂಗ್ಲಿಗೆ ಅಂತ ಹೇಳಿ ಅವ ಕಲಿತ.
ಹೌದು ಹೌದು ಇಂಗ್ಲೀಷ್.
ಇವರಿಬ್ಬರೇ ನನ್ನ ದಾಟಿ ಹಿಡಿದು ಹಾಡಿದವರು. ಆ ರಾಮಣ್ಣಗೌಡ ಮುಂದೆ ಕುಡಿದು ಚಟ ಸೇರಿ ಕಟ್ಟೆ ಬಿಟ್ಟ. ಕುಲಕರ್ಣಿ ಮಾತ್ರ ಇವ ಇಂಗ್ಲೀಷ್ ಸಿರ್ಸೈಲ ಬೆಳಕಿಗೆ ಬಂದ. ಮುಂದೆ ಕ್ಯಾಸೆಟ್ ಮಾಡೋದು ಬತ್ರಿ ಅಟ್ಟೊತ್ತಿಗೆ. ಕ್ಯಾಸೆಟ್ ಫಸ್ಟ್ ಡೋಳಿನ ಹಣ್ಣು ಕ್ಯಾಸೆಟ್ ತೆಗೆದವ್ರೆ ನಾವೇ.
ಹೌದು.
ಕುಲಕರ್ಣಿ ಕ್ಯಾಸೆಟ್ ಮಾಡಕ್ಕೆ ಹೋದ್ರೆ ಕ್ಯಾಸೆಟ್ ಸರಿ ಆಗಲಿಲ್ಲ, ನಾವು ಕ್ಯಾಸೆಟ್ ಆಗಲಿಲ್ಲ.
ಅವ್ರ ಕ್ಯಾಸೆಟ್ ಸ್ಟ್ಯಾಂಡ್ ಆಗಿಲ್ರಿ.
ನಾನು ಕ್ಯಾಸೆಟ್ ಆದ ಬಳಿಕ ನಾಲ್ಕೈದು ವರ್ಷ ಇಂಗ್ಲೀಷ್ ಸಿರ್ಸೈಲ್ ಕ್ಯಾಸೆಟ್ ಮಾಡ್ದ. ಅವನು ಕ್ಯಾಸೆಟ್ ಆದ ಬಳಿಕ ಮಮ್ಮಿ ಮದಗೊಂಡು ಮಹಾರಾಜರ ಕ್ಯಾಸೆಟ್ ಬಂದು. ಹಿಂಗ ನಾವು ಮೂರು ಮಂದಿ ಕ್ಯಾಸೆಟ್ದಾಗ ಮುಂದೆ ಬಂದವರು ಇಂಗ್ಲೀಷ್ ಸಿರ್ಸೈಲ, ನಾವೊಬ್ಬ ಮದಗೊಂಡು ಮಹಾರಾಜರು. ಉಳ್ದವ ಯಾವನು ಕ್ಯಾಸೆಟ್ ಆಗಲಿಲ್ಲ, ಯಾವನು ಸರಿ ಬರಲಿಲ್ಲ. ಉಳಿದು ಮಾಡುದು ಕರೆ ಕೈದಿಂದ ರೊಕ್ಕ ಕೊಟ್ಟು ಹೋಗಿ ಮಾಡ್ಯಾವು. ಅವಾಗ ಸೈ ಕಾಲದಾಗ ನನಗೆ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರು ಬೆಂಗಳೂರು ಅಶ್ವಿನಿ ರಾಮ ರಾಮ್ ಪ್ರಸಾದ ಅಶ್ವಿನಿ ಕಂಪ್ನಿ. ನಾವು ರೊಕ್ಕದ ಮೇಲೆ ಆಸೆ ಇದ್ದಿದ್ದ ಬೆಂಗಳೂರು ನೋಡ್ಬೇಕನ್ನೋದು ತಲೆ.
ಹೌದು.
ಬೆಂಗಳೂರು ಹೋಗ್ಬೇಕು, ಬೆಂಗಳೂರು ನೋಡ್ಬೇಕನ್ನೋದು ತಲೆಯಾಗ ನನಗೆ ರೊಕ್ಕದ ಆಸೆ ಇದ್ದಿದ್ದಿಲ್ಲ. ಅವ್ರ ಕ್ಯಾಸೆಟ್ ಮಾರಾಟ ಮಾಡ್ತೀವಿ ನನಗೆ ಒಳಗಿಂದಿದ್ದು ಹೇಳಿಲ್ಲ ಅವರು.
ಹೌದು.
ಮುಂದೆ ನಾನು ಕ್ಯಾಸೆಟ್ ಆಗಿ ಮೂರು ಕೋಟಿ ರೊಕ್ಕ ಗಳಿಸಿದ ಒಂದು ರಾಮ್ ಪ್ರಸಾದ್. ಮೂರು ಕೋಟಿ ರೊಕ್ಕ ಗಳಿಸಿ ಬೆಂಗಳೂರಾಗ ಹೌದನಂತ ಐದು ಬಿಲ್ ಐದು ಮಜಲಿನ ಬಿಲ್ಡಿಂಗ್ ಕಟ್ಸ್ಯಾನ.
ಹೌದು.
ಬಿಜಾಪುರದಾಗ ಆಗಲಿ ಎಲ್ಲಿ ಆಗಲಿ ನನ್ನ ಗಂಟು ಬಿದ್ದರೆ ನಾಲ್ಕು ಐದು ಸಾವಿರ ಕಿಶೆಗೆ ಹಾಕ್ತಾನೆ ಈ ಸದ್ಯ ಏನಾದರೂ. ಅಂತ ಕೀರ್ತಿ ಮಾಡ್ಕೊತ ಬಂದಾನ ಬುಳ್ಳಾನ ಸಿದ್ಧ, ಮಾಳಿಂಗರಾಯ, ಹಂಜಿಗೆ ಸಿದ್ಧ, ಮೂರು ಸಿದ್ಧ, ಕಾಣೂರ್ಕರ್ ಸಿದ್ಧ, ಉಪ್ಪಿರ್ಕರ್ ಸಿದ್ಧ ಮುತ್ಯ. ಅವ್ರ ದಯಾನಿಂದ ಈಗ ಎಂಬತ್ತು ವರ್ಷ ತನ ಹಾಡಿಕೆ ನಡೆದು, ಈಗ ಹತ್ತು ವರ್ಷದಿಂದ ಸ್ವಲ್ಪ ನನಗೆ ಇದು ಹಾಕಿಸಿದ ಹಾಕಿ ಬಿಡ್ಬೇಕಂತ ದನಿ ಹೊಡ್ಲಕತ್ತಿತ್ತು, ಹಾಡನಿ ಬಿಟ್ನಿ. ಜೌರ್ಗೌಡರು ಅವಿನಾಶ್ ಚಂದ್ರಮೂರ್ತಿ ರಾತ್ರಿ ಬಾರದ ಕನಸಿನ್ಯಾಗ ಬಂದು, ಮಗನ ನಾವು ಬೆನ್ನ ಮೇಲೆ ಇರ್ತೀವಿ, ನೀನು ಯಾರು ಕೈ ಹಿಡಿದ್ರು ಬೆನ್ನ ಮೇಲೆ ತಪ್ಪಿಸ್ತೀವಿ ಹಾಡ್ನಿ ಅಂತ ಹೇಳಿದ್ರು. ಅವ್ರು ಯಾವಾಗ ತಪ್ಪಿಸ್ಯಾರ ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಹಾಡಿದ್ವು. ಜೌರ್ಗೌಡರದು ಅವಿನಾಶ್ ಚಂದ್ರಮೂರ್ತಿ ಅಂದು ಫೋಟೋ ಐತಿ ನನ್ನ ಮನ್ಯಾಗ. ದಿನ ಜಳಕ ಆದ್ರ ರೂಪಾಯಿ ಫೋಟೋ ಇಟ್ಟು ಪೂಜೆ ಮಾಡಿ ಅವ್ರಿಗೆ ನಮಸ್ಕಾರ ಮಾಡ್ಲಾರ್ದೆ ಎಲ್ಲಿವರೆಗೂ ಆಗಲಿ. ಹಾಡ್ಕಿಗೆ ಹೋದ್ರೆ ಅವ್ರಿಗೆ ನಮಸ್ಕಾರ ಮಾಡೇ ಬರ್ತೀನಿ ನಾನು.
ಹೌದು.
ಅಂಥವ್ರ ಆಶೀರ್ವಾದ ಆಗ್ಯದ. ಅದಕ್ಕೆ ಜಗದಾಗ ಗುರುನಾಥ್ ನಮ್ಮನ್ನ ಬೆಳೆಸ್ಯಾನ. ಇನ್ನು ಸುಳ್ಳಿನ ಮಾತೊಂದು ಹಾಡ್ತೀರಿ, ಅದು ಕ್ಯಾಸೆಟ್ನಾಗ ಕೊಟ್ಟು ಸಲ್ಲಿಸಾದ್ರೆ.